ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭ ಸಂಜೆಯನ್ನ ತಿಳಿಸುತ್ತಾ, ನಮ್ಮ ಮುಳಬಾಗಿಲು ಉಪವಿಭಾಗದಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾವು ಮಾಡಿರುವಂತಹ ಪತ್ತೆ ಕಾರ್ಯಾಚರಣೆ ಬಗ್ಗೆ ನಿಮ್ಮೆಲ್ಲರಿಗೂ ಒಂದು ಸಿಂಪಲ್ ಆಗಿ ಒಂದು ಸ್ವಲ್ಪ ಬ್ರೀಫ್ ಮಾಡೋಣ ಅಂತ ಹೇಳಿ ನಾವು ನಿಮ್ಮನ್ನೆಲ್ಲರನ್ನೂ ಇವತ್ತಿಲ್ಲಿ ಆಹ್ವಾನ ಮಾಡಿದ್ದೀವಿ. ನೀವೆಲ್ಲ ಬಂದಿರೋದಕ್ಕೆ ಧನ್ಯವಾದಗಳು. ಮೊದಲನೇದಾಗಿ ನಾವು ಇಲ್ಲಿ ಕಳೆದ ಒಂದು ತಿಂಗಳಿಂದ ನಾವು ಒಂದು ಸ್ವಲ್ಪ ವಿಶೇಷ ತಂಡಗಳನ್ನು ರಚನೆ ಮಾಡಿಕೊಂಡು ಅವ್ರಿಗೆ ನಾವು ಟೆಕ್ನಿಕಲ್ ಎವಿಡೆನ್ಸ್, ನಾವು ಯಾವ ಟೆಕ್ನಿಕಲ್ ನಾಲೆಡ್ಜನ್ನು ಬಳಸ್ಕೊಂಡು ಹಳೆಯ ಕೇಸ್ ಆಗಿದ್ರು ಎಲ್ಲ ಕೇಸ್ಗಳನ್ನು ವಾಪಸ್ಸು ಒಂದು ರಿವ್ಯೂನ ಮಾಡ್ತೀವಿ. ಆ ರಿವ್ಯೂನ ಮಾಡಿ ನಾವು ಕೇಸ್ಗಳನ್ನೆಲ್ಲ ಡಿವೈಡ್ ಮಾಡಿಕೊಂಡು ಒಂದು ಈ ನಮ್ಮ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರೋರ್ನ ಒಂದೊಂದು ಟೀಮ್ಗೆ ಹಾಕಿ ಕೊಟ್ಟಿರ್ತೀವಿ ನಾವು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ನಮ್ಮ ಕಾನ್ಸ್ಟೇಬಲ್ಸು, ನಮ್ಮ ASP ಅವರು, ನಮ್ಮ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ಸು ಎಲ್ಲ ಸೇರಿ ಒಂದು ಮೂರು ಒಳ್ಳೆಯ ಕೇಸನ್ನ ಪತ್ತೆ ಹಚ್ಚಿದ್ದಾರೆ. ಮೊದಲನೇದಾಗಿ ನೀವು ಶ್ರೀಗಂಧ ಕಳವು, ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮಲ್ಲಿ ಶ್ರೀಗಂಧ ಕಳವು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಶ್ರೀನಿವಾಸಪುರ ತಾಲೂಕಾಗಿರ್ಬೋದು, ನಮ್ಮ ಮುಳಬಾಗಿಲು ತಾಲೂಕಾಗಿರ್ಬೋದು, ಕೋಲಾರ ತಾಲೂಕಲ್ಲೂ ಈ ಮೂರು ಕಡೆ ಕೂಡ ನಮಗೆ ಇದು ಸ್ವಲ್ಪ ಹೆಚ್ಚು ಇದರ ಕಾಟ ಇತ್ತು. ಅದರಲ್ಲಿ ನಾವು ಸುಮಾರು ಒಂದು 105 kg ಶ್ರೀಗಂಧವನ್ನ ನಾವು ವಶಕ್ಕೆ ತಗೊಂಡಿದ್ದೀವಿ. 105 kg 10 lakh ಬೆಲೆ ಬಾಳುವಂತಹ ಈ ಮರದ ತುಂಡುಗಳನ್ನ, ಆಮೇಲೆ ಅದ್ರ ಜೊತೆಗೆ ಒಂದು ಟೂ ವೀಲರ್ನ ಕೂಡ ನಾವು ತಗೊಂಡಿದ್ದೀವಿ. ಇದರಲ್ಲಿ ನಾವು ಇಬ್ರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದೀವಿ. ಒಬ್ಬ ಬಂದ್ಬಿಟ್ಟು ಅರುಣ್ ಅಂತ, ಮೂಲತಃ ವಿಕೋಟೆ ಅವನೇ. ಆಮೇಲೆ ಇನ್ನೊಬ್ಬ ಬಂದ್ಬಿಟ್ಟು ಸುಬ್ರಹ್ಮಣ್ಯ ಅಂತ, ಅವನು ಕೂಡ ವಿಕೋಟದವ್ರೆ. ಇಲ್ಲಿ ನಾವು ಒಂದು ಗಮನಿಸುತ್ತಿರೋದು, ನಮ್ಮ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಆಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವಿಲ್ಲಿ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಅನ್ನ ನಾವು ಮಾಡಿರ್ತೀವಿ. ಆ ಬಾರ್ಡರ್ ಕ್ರೈಮ್ ಮೀಟಿಂಗ್ ಅಲ್ಲಿ ಹಲವಾರು ವಿಚಾರಗಳನ್ನು ನಾವು ಡಿಸ್ಕಸ್ ಮಾಡ್ತೀವಿ. ಈ ವಿಚಾರ ಕೂಡ ಒಂದಾಗಿರುತ್ತೆ ಅದರಲ್ಲಿ. ಅದನ್ನ ನಾವು ಡಿಸ್ಕಷನ್ ಮಾಡಿದಾಗ ಈ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಅನ್ನ ತಗೊಂಡು ಅಲ್ಲಿರೋ ಪೊಲೀಸ್ಗಳ ಜೊತೆ ನಾವು ಕೋಆರ್ಡಿನೇಷನ್ ಅನ್ನ ಮಾಡಿಕೊಂಡು ಇದರಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಅರೆಸ್ಟ್ ಮಾಡಿದ್ದೀವಿ. ಆಮೇಲೆ ಒಂದು ಸುಮಾರು 105 kg 3 police ಠಾಣೆಯಲ್ಲಿ ಬೇಕಾಗಿದ್ದಂತಹ, ಒಂದು ಮುಳಬಾಗಿಲು ಗ್ರಾಮಾಂತರ ಠಾಣೆ, ಇನ್ನೊಂದು ನಂಗ್ಲಿ ಠಾಣೆ, ಇನ್ನೊಂದು ವೇಮಗಲ್ಲು ಹೋದ ವರ್ಷ ಆಗಿರೋದು. ಸೊ ಈ ಮೂರನ್ನು ಕೂಡ ಇವರೇ ಮಾಡಿರೋದು. ಈ ಗ್ಯಾಂಗ್ ಯಾವಾಗಲೂ ಮೂವ್ಮೆಂಟ್ ಆಗ್ತಾ ಇರುತ್ತೆ ಎಲ್ಲ ಕಡೆಗೂ. ಸೊ ಅದನ್ನ ನಾವು ನೋಡಿಕೊಂಡು ಟ್ರೇಸ್ ಮಾಡಿ ಇದನ್ನ ಮಾಡಿದ್ದೀವಿ. ಇದು ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ರಾಯಲ್ಪಾಡಲ್ಲಿ 10 ಟ್ರ್ಯಾಕ್ಟರ್. ಈ 10 ಟ್ರ್ಯಾಕ್ಟರ್ ಬೆಲೆ ಬಾಳೋದು ಸುಮಾರು 70 ಲಕ್ಷ.
ಈ ಒಬ್ಬ ಪುರುಷೋತ್ತಮ್ ರೆಡ್ಡಿ ಅಂತ ಒಬ್ಬ ಆರೋಪಿ ಏನ್ ಮಾಡ್ತಾನೆ, ರೈತರ ಹತ್ರ ಮಾತಾಡ್ಕೊಂಡು ನಿಮಗೆ ನಾನು ಪ್ರತಿ ತಿಂಗಳು ಬಾಡಿಗೆ ಕೊಡ್ತೀನಿ, ನನಗೆ ಟ್ರ್ಯಾಕ್ಟರ್ನ ಕೊಡಿ ಅಂತ ಅವನು ಅವ್ರ ಜೊತೆ ಏನ್ ರೈಟಿಂಗಲ್ಲೂ ತಗೊಳೋದಿಲ್ಲ, ಏನೂ ಇಲ್ಲ. ರೈತರು ಅವನ ಮೇಲೆ ನಂಬಿಟ್ಟು ಕೊಡ್ತಾರೆ ಅದನ್ನ ಅವನು ತಗೊಂಡೋಗಿ ಆಂಧ್ರದಲ್ಲಿ ಮಾರಾಟ ಮಾಡ್ತಾ ಇದ್ದ ಅವನು. ಸೊ ಆ ಒಂದು ಜಾಲವನ್ನ ನಾವು ಪತ್ತೆ ಹಚ್ಚಿ ಈ ಪುರುಷೋತ್ತಮ್ ರೆಡ್ಡಿಯನ್ನು ಅರೆಸ್ಟ್ ಮಾಡಿ 10 ಟ್ರ್ಯಾಕ್ಟರ್ನ ನಮ್ಮ ರಾಯಲ್ಪಾಡ್ ಸಬ್ ಇನ್ಸ್ಪೆಕ್ಟರ್ ಆದ ರಾಮ ಮತ್ತೆ ಅವರ ಟೀಮ್ ಎಲ್ಲರೂ ಸೇರಿ ಅದನ್ನ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಇಲ್ಲಿ ನಾವು ರಾಯಲ್ಪಾಡ್ ಸ್ಟೇಷನ್ ಅಲ್ಲಿ ರಾಮ ಜೊತೆ ಗುರುಪ್ರಸಾದ್, ಸಂತೋಷ್ ಲಂಬಾಣಿ, ರಾಮಿ ರೆಡ್ಡಿ, ರಮೇಶ್, ಸುದರ್ಶನ್, ಕೃಷ್ಣಮೂರ್ತಿ, ಸುಬಾನ್, ಸಂತೋಷ್, ಹಾಗೆ ನಮ್ಮ ಗೌನ್ಪಲ್ಲಿ ಇನ್ಸ್ಪೆಕ್ಟರ್ ಆದ ಶಿವಕುಮಾರ್, ಇವರೆಲ್ಲರೂ ಸೇರಿ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ರಾಯಲ್ಪಾಡ್ ಸ್ಟೇಷನ್ ಈ ಯಾಕಂದ್ರೆ ಗಡಿ ಭಾಗ ಇರೋದ್ರಿಂದ ನಾವು ಒಂದು ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲವೂ ಕೂಡ ಗಡಿ ಭಾಗದಲ್ಲೇ ಆಗಿರುವಂತ ಈ ಕೃತ್ಯಗಳು. ಸೊ ಅದನ್ನ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿದ್ದು. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ನಮ್ಮ ರೈತರ ಹತ್ರ ತಗೊಳೋದು, ಬೇರೆ ಕಡೆ ಎಲ್ಲೋ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಈ ಒಂದು ರಾಯಲ್ಪಾಡ್ ಸ್ಟೇಷನ್ ಈ ಯಾಕಂದ್ರೆ ಗಡಿ ಭಾಗ ಇರೋದ್ರಿಂದ ನಾವು ಒಂದು ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲವೂ ಕೂಡ ಗಡಿ ಭಾಗದಲ್ಲಿ ಆಗಿರುವಂತಹ ಕೃತ್ಯಗಳು. ಸೊ ಅದನ್ನ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿದ್ದು. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ನಮ್ಮ ರೈತರ ಹತ್ರ ತಗೊಳೋದು, ಬೇರೆ ಕಡೆ ಎಲ್ಲೋ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಅವರು ಮಾರಾಟ ಮಾಡ್ಬಿಡೋದು. ಸೊ ಇದನ್ನು ಕೂಡ ಆಲ್ಮೋಸ್ಟ್ ಒಂದು 15 ದಿನ ಇದನ್ನ ಕೆಲಸ ಮಾಡಿ ಇದನ್ನ ನಾವು ರಿಕವರಿ ಮಾಡಿದ್ದೀವಿ. ಸೊ ಅದೊಂದು ಕೇಸ್ ಆಗಿದೆ. ಆಮೇಲೆ ಅಂತಿಮವಾಗಿ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು 160/2025 ಅಲ್ಲಿ ಆಗಿರುವಂಥ ಕೇಸಲ್ಲಿ 38 ಗ್ರಾಮ್ ಬಂಗಾರವನ್ನು ನಾವು ರಿಕವರಿ ಮಾಡಿದ್ದೀವಿ. ಇಲ್ಲೂ ನಾವು 3 ಜನ ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದೀವಿ. ಅದ್ರ ಜೊತೆಗೆ ಇನ್ನೂ ಒಂದು ಪ್ರಕರಣ 271/25 ಅಂತ, ಅದರಲ್ಲಿ 98 ಗ್ರಾಮ್ ಬಂಗಾರವನ್ನು ನಾವು, ಇದು ಕೂಡ ಶ್ರೀನಿವಾಸಪುರದ ಕೇಸು, ಅಲ್ಲೂ ಕೂಡ 98 ಗ್ರಾಮ್ ಬಂಗಾರವನ್ನು ನಾವು ರಿಕವರಿ ಮಾಡಿ ಅಲ್ಲೂ 3 ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಆ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದ ಎಲ್ಲ ನಮ್ಮ ಸಿಬ್ಬಂದಿಯವರಿಗೆ ನಾನು ಅವ್ರಿಗೆ I congratulate them and they have ಅಲ್ಲೂ ಕೂಡ ಎಲ್ಲ ಕಂಪ್ಲೀಟ್ ಟೆಕ್ನಿಕಲ್ ಎವಿಡೆನ್ಸನ್ನೇ ತಗೊಂಡು ನಾವು ಇದನ್ನು ಒಂದು ಸ್ವಲ್ಪ ಫಾಲೋ ಅಪ್ ಮಾಡಿಕೊಂಡು ಮಾಡಿದ್ದೀವಿ. ಇದರ ಜೊತೆಗೆ ನಮ್ಮ ಇನ್ನೂ ಒಂದು ಕೇಸು 160/25 ಅಂತ, ಅದನ್ನು ಕೂಡ ಶ್ರೀನಿವಾಸಪುರ ಸ್ಟೇಷನ್ನೇ. ಅದರಲ್ಲಿ ಒಂದು 35 ಗ್ರಾಮ್ ಬಂಗಾರವನ್ನು ನಾವು ರಿಕವರಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಸಿಬ್ಬಂದಿಗಳ ಹೆಸರು ಮೊದಲು ನಮ್ಮ ಜಯರಾಮ್ PSI ಮತ್ತು ಆನಂದು, ನಾಗರಾಜು, ಮಂಜುನಾಥ್, ಸಂತೋಷ್ ಕುಮಾರ್, ನಾರಾಯಣ ಸ್ವಾಮಿ, ಸದಾಶಿವಯ್ಯ, ಇವರೆಲ್ಲರೂ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹ ಸಿಬ್ಬಂದಿಯವರು. ಅವರು ಕೂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮುಳಬಾಗಿಲು ಗ್ರಾಮಾಂತರ ಠಾಣೆಗೆ ಬಂದರೆ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸತೀಶು ಮತ್ತು ಅರುಣ್ ಗೌಡ ಪಾಟೀಲು ಸಬ್ ಇನ್ಸ್ಪೆಕ್ಟರು, ಆಮೇಲೆ ನಮ್ಮ ಸಿಬ್ಬಂದಿಯಾದ ಲಕ್ಷ್ಮೀನಾರಾಯಣ್, ವೆಂಕಟರಾಘವನ್ನು, ವಿಜಯ್ ಕುಮಾರ್, ಮಧು, ಸುಬ್ರಮಣಿ, ನಾಗಾರ್ಜುನ್ ಮತ್ತು ಶಶಿಕಲಾ, ಇವರೆಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಇವಾಗ ನಾವು ಮೂರು ಟೀಮ್ಗೆ ಸೆಪ್ರೇಟಾಗಿ ಒಂದು ನಗದು ಬಹುಮಾನವನ್ನು ಅವರಿಗೆ ಘೋಷಣೆ ಮಾಡಿದ್ದೀವಿ. ಅವರಿಗೆ ನಾವು ಅದನ್ನು ಇಲ್ಲೇ ನಿಮ್ಮ ಎಲ್ಲ ಮುಖಾಂತರನೇ, ನಿಮ್ಮ ಸಮ್ಮುಖದಲ್ಲೇ ಅವ್ರಿಗೆ ನಾವು ಹಸ್ತಾಂತರ ಮಾಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ರಾಮ ಒಬ್ಬ ಇಲ್ಲ, ಅವನು ತುಮಕೂರು ಬಂದೋಬಸ್ತ್ಗೆ ಹೋಗಿದ್ದಾನೆ ಅವನು. ಸೊ ಅವನು ಸಮೇತ ಅವನ ಪರವಾಗಿ ನಮ್ಮ ಇನ್ಸ್ಪೆಕ್ಟರ್ ಅವರೆಲ್ಲ ನೋಡ್ಕೊತಾರೆ. ಆಮೇಲೆ ಅಲ್ಲಿ ಭಾಷಾನೂ ಅಷ್ಟೇ, ಅವನು ಇಲ್ಲ ಇಲ್ಲಿ, ಅವನು he is gone to Tumakuru ಬಂದೋಬಸ್ತು. ಈ ಎಲ್ಲ ನಮ್ಮ ಏನು ಸಿಬ್ಬಂದಿಯವರಿದ್ದಾರೆ, ನಮ್ಮ ಆಫೀಸರ್ಸ್ ಇದ್ದಾರೆ, ಸತತವಾಗಿ ಒಂದು ತಿಂಗಳು ಅವರು, ಯಾಕಂದರೆ ನಮ್ಮದು ಗಣೇಶ ಮುಗೀತು, ಗಣೇಶ ಅಲ್ಲಿ ತನಕ ನಾವು ಒಂದು ಸ್ವಲ್ಪ ಅಲ್ಲಿ ಒಂದು ಲಾ ಆ್ಯಂಡ್ ಆರ್ಡರ್ ಬಂದೋಬಸ್ತಲ್ಲಿ ನಾವು ಬ್ಯುಸಿ ಆಗಿದ್ವಿ. ಅದನ್ನು ಮುಗ್ದಿದ ತಕ್ಷಣ ಈ ಒಂದು ಕೆಲಸಗಳ ಮೇಲೆ ನಾವು ಒಂಚೂರು ನಮ್ಮ ಧ್ಯೇಯವನ್ನು ಇಟ್ಟು ನಮ್ಮ ASP ಅವರ ಮುಂದಾಳತ್ವದಲ್ಲಿ, ನಮ್ಮ ಇನ್ಸ್ಪೆಕ್ಟರ್ಗಳ ಒಂದು ಮಾರ್ಗದರ್ಶನದಲ್ಲಿ ಒಂದು ಚೆನ್ನಾಗಿ ಈ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಅವರಿಗೆ ಶ್ಲಾಘನೆಯನ್ನು ಸೂಚಿಸೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು, ಸ್ವಲ್ಪ ನಮ್ಮ ಜನಕ್ಕೆ ಗೊತ್ತಾಗಲಿ ನಮ್ಮ ಪೊಲೀಸರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಅವರ ರಕ್ಷಣೆಗೋಸ್ಕರನೇ ನಾವಿರೋದು. We are there for people's security and safety. So ಈ ಒಂದು ವಿಚಾರ ನಿಮ್ಮೆಲ್ಲರ ಗಮನಕ್ಕೂ ಹೇಳಿ, ಈ ಒಂದು ವಿಚಾರವಾಗಿ ನಿಮ್ಮೆಲ್ಲರಿಗೂ ನಾನು ಇಲ್ಲಿ ಬಂದು ಇದ್ರ ಬಗ್ಗೆ ನಮ್ಮ ಜೊತೆ ಒಂದೊಂದು ಸ್ವಲ್ಪ ಸಮಯ ಕಳೆದಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ನನ್ನ ಪುರುಷೋತ್ತಮ್ ರೆಡ್ಡಿ ರಾಯಲ್ಪಾಡು, ಮಂಡಿಕಲ್, ಊರು ಮಂಡಿಕಲ್ಲು, ಆ ಕೇಸ್ ಬಂದ್ಬಿಟ್ಟು ರಾಯಲ್ಪಾಡು. ಎಲ್ಲ ಯಂಗ್ಸ್ಟರ್ಸೇ, ಯಾರು ಓಲ್ಡಿಲ್ಲ, ಎಲ್ಲ 20-25 ವರ್ಷದವರು. ಅದಕ್ಕೆ ನಾವು ನಿಮ್ಮೆಲ್ಲರಿಗೂ ಒಂದು ಡೀಟೇಲ್ ಆಗಿ ಕೊಡ್ತೀವಿ ಇದು. ಅದನ್ನು ನೀವು ತೊಗೊಂಡು any details you want you can take it up. So ಈ ಇಷ್ಟು ವಿಚಾರವಾಗಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ನಾವು ಕರೆಸಿದ್ವಿ. ಇದ್ರ ಜೊತೆಗೆ ಫಸ್ಟ್ ನಿಮ್ದು ಏನಾದ್ರು ಇತ್ತು ಅಂದರೆ ಕೇಳಿ, ಆಮೇಲೆ ಇವರೆಲ್ಲರಿಗೂ ಸ್ವಲ್ಪ ನಗದು ಕೊಟ್ಟು ಆಮೇಲೆ ಒಂದು ಟೀ ಕುಡ್ಕೊಂಡು ಬ್ರೇಕ್ ಆಫ್ ಆಗೋಣ.